Hi friends, welcome to Varsha vlogs. ಇವತ್ತು ನಾವು ಅವರೆಕಾಳು ಸಾಂಬಾರನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಮಾಡುವುದು ತುಂಬ ಸುಲಭ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ like, share, comment and subscribe ಮಾಡ್ಕೊಳ್ಳಿ ಚಾನಲನ್ನು. ಈಗ ಅವರೆಕಾಳು ಸಾಂಬಾರು ಮಾಡಲು ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. 2 ಟೇಬಲ್ ಸ್ಪೂನ್ ಒಳ್ಳೆಣ್ಣೆ, ಯಾವುದಾದ್ರೂ ಬಳಸ್ಬೋದು. 1 ಟೇಬಲ್ ಸ್ಪೂನ್ ಜೀರಿಗೆ, ಸಾಸಿವೆ, 1 ಟೇಬಲ್ ಸ್ಪೂನ್ ಜೀರಿಗೆ, ಸಿಪ್ಪೆಯನ್ನು ತೆಗೆದಿರುವ 1 ಬೆಳ್ಳುಳ್ಳಿ, ಅರಿಶಿನ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, 1 ಟೇಬಲ್ ಸ್ಪೂನಷ್ಟು ಖಾರ, 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್, ಒಣಮೆಣಸಿನ್ಕಾಯಿ ಒಗ್ಗರಣೆಗೆ, ಸ್ವಲ್ಪ ಕರಿಬೇವು, 2 ಟೊಮೊಟೊ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಹುಣಸೆಹಣ್ಣು, ಸಿಪ್ಪೆ ತೆಗೆದು ಉದ್ದಾಗಿ ಹೆಚ್ಚಿರುವ 1 ಈರುಳ್ಳಿ, ಮತ್ತು ಸ್ವಲ್ಪ ಬೀನ್ಸ್, ಸ್ವಲ್ಪ ಗಜ್ಜರಿ, ಒಂದು ಅರ್ಧ ಹೋಳಷ್ಟು ಹಸಿ ತೆಂಗಿನಕಾಯಿ. ನಿಮಗೆ ಬೇಕಾದ ಇಷ್ಟವಾದ ಯಾವುದೇ ತರಕಾರಿಯನ್ನು ಕೂಡ ಬಳಸ್ಬೋದು. ನಾನು ಇಲ್ಲಿ ಬರೀ ಬೀನ್ಸ್ ಗಜ್ಜರಿ ಅಷ್ಟೇ ಹಾಕ್ತಾಯಿದ್ದೇನೆ. ಸ್ವಲ್ಪ ಪುದೀನ ಮತ್ತು ಸಿಪ್ಪೆಯನ್ನು ತೆಗೆದಿರೋ ಅವರೆಕಾಳು 1/4 kg ಅಷ್ಟಿದೆ ಅವರೆಕಾಳು ಇದು. ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಕೆಂಪು ಉಪ್ಪು ಬಳಸೋದು, ನೀವು ಯಾವುದಾದ್ರೂ ಬಳಸ್ಬೋದು. ಈಗ ಹೇಗೆ ಮಾಡೋಣ ಅಂತ ನೋಡೋಣ. ಅವರೆಕಾಳನ್ನು ಒಂದು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ತೊಳೆಯಬೇಕು. ಒಂದು ಸಲ ತೊಳೆದು ಆನಂತರ ಬೀನ್ಸ್ ಗಜ್ಜರಿ ಹಾಕಿ, 2 ಟೊಮೊಟೊ ಹಾಕಿ, ಸ್ವಲ್ಪ ಅರಿಶಿನ, 1 ಗ್ಲಾಸ್ ನೀರು ಹಾಕಿ 1-2 ವಿಸಿಲ್ ಕೂಗಿಸ್ಕೋಬೇಕು ಅದನ್ನು. ನಂತರ ಒಂದು ಬೊಗಣಿಗೆ ಎಣ್ಣೆ ಮತ್ತು ಉದ್ದಗೆ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಇದನ್ನು ಒಂದು ಜಾರಿಗೆ ಹಾಕಿ, ಆರಿದ ನಂತರ ಒಂದು ಜಾರಿಗೆ ಹಾಕಿ ಇದಕ್ಕೆ ಬೇಯಿಸಿಟ್ಟಿರುವ ಟೊಮೊಟೊ ಹಾಕೋಬೇಕು.
ಮತ್ತು ಸ್ವಲ್ಪ ಅದರಲ್ಲಿ ಅವರೆಕಾಳನ್ನು ಹಾಕೋಬೇಕು, ಅಂದ್ರೆ ತಿಕ್ನೆಸ್ ಬರ್ತದೆ ಸಾಂಬಾರು. ತಿಕ್ನೆಸ್ಸಿಗೋಸ್ಕರ ಅವರೆಕಾಳು ಹಾಕಬೇಕು. ಒಂದು ಹಸಿ ತೆಂಗಿನಕಾಯಿ ಹಾಕ್ಕೋಬೇಕು. ನಂತರ ಸ್ವಲ್ಪ ಹುಣಸೆಹಣ್ಣು, ಖಾರ, ರುಚಿಗೆ ತಕ್ಕಷ್ಟು ಖಾರ, 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್, ಸ್ವಲ್ಪ ನೀರು ಹಾಕಿ ಗರ್ರ ಅಂತ ಅನ್ಸ್ಕೊಂಡು ಸಣ್ಣಗೆ ರುಬ್ಬಿಕೊಳ್ಳಬೇಕು. ಪೂರ್ತಿ ಸಣ್ಣಾಗಿರ್ಬೇಕು. ನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕಿ 2 ಟೀ ಸ್ಪೂನ್ ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ, ಸ್ವಲ್ಪ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಕಿ, ಸ್ವಲ್ಪ ಹಿಂಗೆ ಹಾಕಿ. ಹಿಂಗು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಂತರ ಬೇಯಿಸಿಟ್ಟಿರುವ ತರಕಾರಿಯನ್ನು ಹಾಕಿ, ಅವರೆಕಾಳು, ಗಜ್ಜರಿ, ಬೀನ್ಸ್ ಅವನ್ನೆಲ್ಲ ಹಾಕಿ, ನಂತರ ಈ ರುಬ್ಬಿರುವ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಬೇಕಿದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಒಂದು 3-4 ನಿಮಿಷ ಚೆನ್ನಾಗಿ ಕುದಿಬೇಕು. ನಂತರ ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕಿ, ಸ್ವಲ್ಪ ಬೆಲ್ಲ ಈಗ ಹಾಕಿ ಚೆನ್ನಾಗಿ ಕುದಿಸಿ ಒಂದು 3-4 ನಿಮಿಷ ಕುದ್ದರೆ ರುಚಿ ರುಚಿಯಾದ, ಬಿಸಿ ಬಿಸಿಯಾದ, ಆರೋಗ್ಯಯುತವಾದ ಅವರೆಕಾಳು ಸಾಂಬಾರು is ready. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆಯೂ ಉಣ್ಬೋದು.